ಅವ್ರಿಗೆ ಮಾಡಿದರೆ ಈಗ ರಾಜ್ಯ ಸರ್ಕಾರ 5 ಲಕ್ಷ ರೂಪಾಯಿ ಬಹುಮಾನ ಕೊಟ್ಟಿದ್ದು ಘೋಷಣೆ ಮಾಡಿತ್ತು, ಅದನ್ನ ತಿರಸ್ಕಾರ ಮಾಡಿದ್ದಾರೆ.
ನೋಡಿ,
ಕಡಿಮೆ ಆಯ್ತು ಅಂತ, ಯಾಕಂದ್ರೆ ಬೇರೆ ರಾಜ್ಯಗಳಿಗಿಂತ ಹೋಲಿಕೆ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಕಡಿಮೆ ಆಯ್ತು.
ನೋಡಿ, ನನಗೆ
ಕೊಟ್ಟಿದ್ದಾರೆ ಮತ್ತೆ ಸರ್ಕಾರಿ ಉದ್ಯೋಗ ಕೂಡ ಕೊಟ್ಟಿದ್ದಾರೆ.
ನಾನು ನಿನ್ನೆ ನಮ್ಮ ಕ್ಷೇತ್ರದ ನರಸೀಪುರ ಕ್ಷೇತ್ರದ ಚೈತ್ರ ಅವರು ಭೇಟಿ ಮಾಡಿ ಸನ್ಮಾನವನ್ನು ಮಾಡಿದ ಸಂದರ್ಭದಲ್ಲಿ ಅವರು ಅವ್ರಿಗಿಂತ ಹೆಚ್ಚಾಗಿ ಅಲ್ಲಿನ ಗ್ರಾಮಸ್ಥರು ಸರ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿ ಹೆಚ್ಚಿನ ಒಂದು ಮೊತ್ತವನ್ನು ಘೋಷಣೆ ಮಾಡಿಸಿ ಅಂತ ಒಂದು ಬೇಡಿಕೆ. ಆದರೆ ಚೈತ್ರ ಅವರು ನನಗೆ ಸರ್ ನನಗೆ ಒಂದು ಸರ್ಕಾರಿ ಕೆಲಸ ಕೊಡ್ರಿ, ಒಂದು ಕೆಲಸ ಮಾಡಿ ಅಂತ ನನ್ನ ಗಮನಕ್ಕೆ ನಿನ್ನೆ ತಂದಿದ್ದಾರೆ. ಖಂಡಿತವಾಗ್ಲೂ ನಮ್ಮ ತಂದೆ ಜೊತೆ ಚರ್ಚೆ ಮಾಡಿ ಅವ್ರಿಗೊಂದು ಕೆಲಸ ಕೊಡುವಂಥ ಕೆಲಸನ ಮಾಡಿ ಸರ್ಕಾರಿ ಕೆಲಸ ಅಲ್ಲ, ಅದನ್ನು ಒತ್ತಾಯ.
ಅಲ್ಲ, ಬಹುಮಾನದ ಮೊತ್ತ ಕಡಿಮೆ ಆಯ್ತು ಅಂತ ಸರ್.
ಯಾಕಂದ್ರೆ ನೋಡಿ, ನಮ್ಮ ಭಾಗದ ಒಂದು ಹೆಣ್ಣುಮಗಳು ಇಡೀ ವಿಶ್ವವೇ ನೋಡುವಂಥ ರೀತಿಯಲ್ಲಿ ಗಮನ ಸೆಳೆದು ಒಂದು ನಮಗೊಂದು ಹೆಮ್ಮೆಯನ್ನು ತಂದಿರುವಂಥದ್ದು. ನಮ್ಮ ಮೈಸೂರು ಜಿಲ್ಲೆಯ ಈ ದಕ್ಷಿಣ ಭಾರತದ ಏಕೈಕ ಆಟಗಾರ್ತಿಯಾಗಿ ಅವರು ಹೋಗಿರುವಂಥದ್ದು. ಎಲ್ಲರೂ ಅಂತ ಚೆನ್ನಾಗಿ ಅವರು ಆಟ ಆಡಿ ಆಮೇಲೆ ಫೈನಲ್ಲಿ ನೇಪಾಳ ವಿರುದ್ಧ ಅವರು man of the player final ಆಗಿದ್ದಂಥದ್ದು ಎಲ್ಲ ಗಮನಿಸಿದಾಗ ಅವರು ಅದು ಸುಲಭ ಅಲ್ಲ.
ಹೌದು
ಈ ಒಂದು ಕುರುಬೂರ್ ಅಂತ ಒಂದು ಗ್ರಾಮದಲ್ಲಿ, ಕುಗ್ರಾಮದಲ್ಲಿ, ಆಮೇಲೆ ಇನ್ನೊಂದು ಅವ್ರಿಗೆ ಯಾವುದೇ ರೀತಿಯ ಬೇಸಿಕ್ ಫೆಸಿಲಿಟೀಸ್ಗಳಿಲ್ಲ. ಅದನ್ನು ಕೂಡ ನಮ್ಮ ತಂದೆ ಚರ್ಚೆ ಮಾಡಿ ಆಮೇಲೆ ಈಗ ನಾನು ಮತ್ತು ಯತೀಂದ್ರ ಅವರು ಸೇರಿ ನರಸೀಪುರದಲ್ಲಿ ಒಂದು ಕ್ರೀಡಾಂಗಣ ಶುರು ಮಾಡ್ಬೇಕಂತೇಳಿ ಜಾಗನ ಹುಟ್ಟಿಸೋಕ್ಕೆ ಅಧಿಕಾರಿಗಳ ಸೂಚನೆ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾಕಂದರೆ ಇದು ಹೆಚ್ಚು ಹಳ್ಳಿ ಪ್ರತಿಭೆಗಳು ಹೊರಹೊಮ್ಮತಾರೆ ಅಂತ ಸಂದರ್ಭ ನಾವು ಅವ್ರಿಗೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರು ಬೆಳೆಯೋಕ್ಕೆ ಅವಕಾಶ ಆಗುತ್ತೆ. ನಾನು ಸರ್ಕಾರಕ್ಕೆ ನಮ್ಮ ತಂದೆಯವ್ರ ಮುಖಾಂತರ ನಾನು ಹೋಗಿ ಖುದ್ದು ಸಿದ್ದರಾಮಯ್ಯ ಸಾಹೇಬ್ರನ್ನ ಭೇಟಿಯಾಗಿ ಹೆಚ್ಚಿನ ಮೊತ್ತನ ಘೋಷಣೆ ಮಾಡಬೇಕು ಮತ್ತು ಅವ್ರಿಗೊಂದು ಸರ್ಕಾರಿ ಕೆಲಸ ಕೊಡಿಸ್ಬೇಕಂತ ಮನವಿ ಮಾಡ್ತೀನಿ.
ಸರ್, ಚಾಮರಾಜನಗರ ಕ್ರೀಡಾಂಗಣ 20
ಸಚಿವರು ಕೇಳಬೇಕಲ್ಲ ನೀವು. ಆಯ್ತು, ಈಗ ಇಲ್ಲ ನೋಡಿ, ಹೆಚ್ಚು ಹೆಚ್ಚು ನಾನು ಹೇಳ್ತಲ್ವಾ, ಈಗಿನ ಹೆಚ್ಚು ಹೆಚ್ಚು ಯುವಕರು ಕ್ರೀಡೆಯಲ್ಲಿ ಆಸಕ್ತಿಯನ್ನು ತೋರಿಸಿದ್ರೆ ಅವ್ರಿಗೆ ಮೂಲಭೂತ ಸೌಕರ್ಯ ಆದರೂ ಕೊಡಲೇಬೇಕು ಸರ್ಕಾರ, ಅದು ಯಾರೇ ಆಗಿದ್ರು ಕೊಡಲೇಬೇಕು.
ಅಲ್ಲ ನೀವು.
ನಾನು ಇದನ್ನ ನಮ್ಮ ಉಸ್ತುವಾರಿ ಸಚಿವರ ಗಮನಕ್ಕೆ ಹೇಳ್ತೀನಿ, ಹಿಂಗೆ ನಮ್ಮ ಕೇಳ್ತಾ ಇದ್ರು ಅಂತ ಹೆಚ್ಚು ಅನುದಾನ ಬಿಡುಗಡೆ ಮಾಡೋದು ಪ್ರಯತ್ನ ಮಾಡ್ತೀನಿ.